ಖ್ಯಾತ ನಟಿ ಬಿ ಸರೋಜಾದೇವಿಯವರು ಸ್ವರ್ಗಸ್ಥರಾದ ಸಂದರ್ಭದಲ್ಲಿ ಬರೆದ ಕವಿತೆ ಇದು. ಕವಿತೆಯ ಶೀರ್ಷಿಕೆ ಜೀವನದಾಟದಲ್ಲಿ ಎಲ್ಲರೂ ಕಪ್ಪ ಕೊಡಲೇಬೇಕು. ಮಣಿಪುರದ ರಾಣಿ ಚಿತ್ರಾಂಗದೆಯು ಅರ್ಜುನನಿಲ್ಲದೆ ಇರುವುದು ಹೇಗೆ? ಮಡಿವಂತಿಕೆಯ ಕಲಾವಂತಿಕೆ ಹರ್ಷಚಿತ್ತವಾಗಿದ್ದಳು ಹರ್ಷನೊಟ್ಟಿಗೆ. ಕಲೆಯಲ್ಲಿ ಬೆರೆತು ಮರೆಯಲು ಇತ್ತ ಅರ್ಜುನನೂ ಇಲ್ಲ, ಬದುಕಲ್ಲಿ ಹರ್ಷನೂ ಇಲ್ಲವಾಗಿ ಏಕಾಂಗಿ ಜೀವನ. ಬದುಕಲ್ಲಿ ಹರ್ಷನೂ ಇಲ್ಲವಾಗಿ ಏಕಾಂಗಿ ಜೀವನ. ನಟನೆಗೆ ಅಭಿನಯ ಸರಸ್ವತಿ, ನಡವಳಿಕೆಯಲ್ಲಿ ಮಹಾಸಾಧ್ವಿ. ಕಿತ್ತೂರು ರಾಣಿ ಚೆನ್ನಮ್ಮನಾಗಿ ಮೆರೆದು ಶಾಶ್ವತ ಉಳಿಸಿದರು ನಿಮಗೇಕೆ ಕೊಡಬೇಕು ಕಪ್ಪ ಎಂದಾರ್ಭಟಿಸಿ. ಚತುರ್ಭಾಷೆ ತಾರೆಯಾಗಿ ಲೇಡಿ ಸೂಪರ್ ಸ್ಟಾರ್ ಪಡೆದ ಭಾಗ್ಯವಂತರು. ಕಿತ್ತೂರು ರಾಣಿ ಹೊರಟಿಹಳು ಸ್ವರ್ಗಲೋಕದ ರಾಣಿಯಾಗಿ ಮೆರೆಯ ಹರ್ಷನೊಟ್ಟಿಗೆ ವಿಹರಿಸಲು. ಅವಕಾಶವಿದ್ದರೆ ಮತ್ತೆ ಹುಟ್ಟಿ ಬನ್ನಿ ಅಮ್ಮ, ನೀವಿಲ್ಲದೆ ಬಡವಾಗುತ್ತಿದೆ ಚಿತ್ರರಂಗ. ಸಾಧ್ಯವಾದರೆ ಕರೆತನ್ನಿ ನಿಮ್ಮೊಟ್ಟಿಗೆ ಕುಮಾರತ್ರಯರನ್ನು, ಸಂಗಾತಿ ಶ್ರೀ ಹರ್ಷರನ್ನು. ಅಮ್ಮ ಬೇಗ ಬನ್ನಿ ವಾಪಸ್. ಚೌಕಾಸಿ ಮಾಡುವ ಪಾರು ಇಲ್ಲದೆ ಸೊಪ್ಪು ತರಕಾರಿಗಳ ರೇಟು ಗಗನಕ್ಕೇರಿದೆ.